ಬಳ್ಳಾರಿ ನಗರದ ನಾಗಲ್ಕೆರೆ ಪ್ರದೇಶದ ಬಾಲಕಿಯರ ವಸತಿ ನಿಲಯದಲ್ಲಿ ಗುರುವಾರ ನಡೆದ ಒಂದು ಕ್ಷಣ ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂಥದ್ದು. ಸಮಾಜ ಸೇವೆ, ಕೈಗಾರಿಕೆ, ದಾನಶೀಲತೆ ಮತ್ತು ವಿದ್ಯಾರ್ಥಿ ಪ್ರೇಮದ ಪ್ರತಿರೂಪವಾಗಿರುವ ಟಪಾಲ್ ಭವಾನಿ ಪ್ರಸಾದ್ ಅವರ 85ನೇ ಜನ್ಮದಿನಾಚರಣೆ ಭಾವಪೂರ್ಣವಾಗಿ ನೆರವೇರಿತು. ವಸತಿ ನಿಲಯದ ಆವರಣದಲ್ಲಿ ಹಸನ್ಮುಖದಿಂದ ನಿಂತಿದ್ದ ವಿದ್ಯಾರ್ಥಿನಿಯರು ತಮ್ಮ ಪಾಲಿಗೆ ಆಶ್ರಯ, ಶಿಕ್ಷಣದ ದಾರಿ ಹಾಗೂ ಭವಿಷ್ಯದ ಬೆಳಕಾಗಿ ಕಾಣಿಸಿಕೊಂಡಿರುವ ವ್ಯಕ್ತಿಗೆ ಹಾರೈಕೆ ಸಲ್ಲಿಸುವಾಗ ಕಣ್ಣಲ್ಲಿ ಸಂತೋಷದ ಜೊತೆಗೆ ಕೃತಜ್ಞತೆಯ ಕಣ್ಣೀರು ಮಿನುಗುವಂತಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಹಾನಗರ ಪಾಲಿಕೆ ಸದಸ್ಯ ಎನ್ಎಂಡಿ ಆಸಿಫ್ ಬಾಷಾ ಅವರು ಭಾವನಾತ್ಮಕವಾಗಿ ಮಾತನಾಡಿ, “ಹಣ ಎಲ್ಲರೂ ಗಳಿಸುತ್ತಾರೆ, ಆದರೆ ಹೃದಯದಿಂದ ದಾನ ಮಾಡುವವರು ಅಪರೂಪ. ತಮ್ಮದೇ ಜಾಗ ಹಾಗೂ ಕಟ್ಟಡವನ್ನ ಮಕ್ಕಳ ಭವಿಷ್ಯಕ್ಕಾಗಿ ಅರ್ಪಿಸಿದ ಭವಾನಿ ಪ್ರಸಾದ್ ಸರ್ ನಿಜಕ್ಕೂ ಮಾನವೀಯತೆಯ ಮೂರ್ತಿ” ಎಂದು ಕಣ್ಣೀರಿನಿಂದಲೇ ಸ್ಮರಿಸಿದರು. ಅವರ ಪುತ್ರ ಟಪಾಲ್ ನವೀನ್ ಪ್ರಸಾದ್ ಉಪಸ್ಥಿತಿಯಲ್ಲಿ ಕೇಕ್ ಕಟ್ ಮಾಡುವ ಕ್ಷಣ ಕೇವಲ ಜನ್ಮದಿನದ ಸಂಭ್ರಮವಾಗಿರದೆ ಸಮಾಜದ ಒಗ್ಗಟ್ಟು, ದಾನಶೀಲತೆ ಮತ್ತು ಮಾನವೀಯ ಮೌಲ್ಯಗಳ ಸ್ಮರಣೆಗಾಗಿ ಒಂದು ಸಂಕೇತವಾಗಿ ಪರಿಣಮಿಸಿತು. ಮುಖಂಡರಾದ ನಯೂಮ್, ರಾಘವೇಂದ್ರ ಆಚಾರ್, ವಾರ್ಡನ್ ಪುಷ್ಪಲತಾ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭವಾನಿ ಪ್ರಸಾದ್ ಅವರ ಸೇವಾ ಪ್ರಯಾಣವನ್ನ ನೆನೆದು ಕೊಂಡಾಡಿದರು. 85 ವರ್ಷಗಳ ಬದುಕಿನಲ್ಲಿ ತ್ಯಾಗ, ದಾನ, ಮಾನವೀಯತೆ ಮತ್ತು ವಿದ್ಯಾರ್ಥಿಗಳ ಪರ ಹೋರಾಟವನ್ನೇ ತಮ್ಮ ಉಸಿರಿನ ಜೊತೆ ಬೆಸೆದುಕೊಂಡು ಬಂದ ಭವಾನಿ ಪ್ರಸಾದ್ ಇಂದು ಸಮಾಜದ ಹೃದಯದಲ್ಲಿ ಶಾಶ್ವತವಾಗಿ ಅಚ್ಚಳಿಯದ ಗುರುತು ಮೂಡಿಸಿದ್ದಾರೆ. Bureau report, aslambasha news 24 Kannada, Ballari.
ಬೆಳೆದಕ್ಕೆ ಕಾರಣ ಅವ್ರ ಇಷ್ಟೇ. ಇವತ್ತು ಅವ್ರು ಏನ್ ಮಾಡ್ಯಾರ ಅಂತೇಳಿ ನಾವ್ ಹೇಳಕ್ಕ ಅಷ್ಟು ಎಕ್ಸಾಂಪಲ್ ಕೊಡೋದ್ ಕೂಡ ನಮ್ಗೆ ಇಲ್ಲ. ಎಲ್ಲ ಕಣ್ ಮುಂದೆ ಕಾಣಕತ್ತಿದೆ ಅವ್ರು ಏನ್ ಮಾಡ್ಯಾರ ಅಂತ. ಇಷ್ಟು ಕ್ಲೀನ್, ಇಷ್ಟು ದೊಡ್ಡ ಮಟ್ಟ ಹಾಸ್ಟೆಲ್ ಅವ್ರು ಕೊಟ್ಟಾರ, ಗೌರ್ಮೆಂಟ್ ಕೊಟ್ಟಾರ ಅಂತ ಹೇಳಿ ಅವ್ರು ಎಷ್ಟು ಗುಣವಂತ ಅಂತ ಹೇಳಿ ಎಲ್ಲ ಗೊತ್ತಾಗ್ತದೆ. ದುಡ್ಡು ದುಡ್ಡು ಬಹಳ ಜನ ತಗ ಇದೆ. ಎಲ್ಲಾರ ತಗ ದುಡ್ಡು ಐತೆ, ಎಲ್ಲಾ ದುಡ್ಡು ಸಂಪಾದಿಸ್ತಾರೆ. ಆದ್ರೆ ಜನ ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತಂದ್ರೆ ಆ ದೇವರು ಅವರೇ ಚೂಸ್ ಮಾಡ್ತಾರೆ ಯಾರ ಕೈಯಿಂದ ಮಾಡಿಸ್ಬೇಕಂತ. ದೇವ್ರು ಎಲ್ಲರ ಕೈಯಿಂದ ಮಾಡಕ್ ಸಾಧ್ಯ ಇಲ್ಲ. ದೇವ್ರು ಯಾರಿಗೆ ಇಷ್ಟ ಬೀಳ್ತಾರೋ ಆ ದೇವ್ರು ಅವ್ರ ಕೈಯಿಂದ ಅದು ಸೋಷಿಯಲ್ ಸರ್ವಿಸ್ ಮಾಡಿಸ್ತಾರೆ. ಎಲ್ಲರ ಕೈಯಿಂದ ಮಾಡಕ್ ಆಗಲ್ಲ. ಆ ದೇವ್ರು ನಮ್ಮ ಸಾಗರ, ನವೀನ್ ಸಾಗರ ಮತ್ತೆ ನಮ್ಮ ಭವಾನಿ ಪ್ರಸಾದ್ ಸಾಗರ ಅದು ಈ OBC hostel ಮುಖಾಂತರ ಇಷ್ಟು ಹೆಣ್ಮಕ್ಳಿಗೆ ಕೊಟ್ರು, ಏನಂತ ಎಲ್ಲ ಫೆಸಿಲಿಟೀಸ್ ಕೊಟ್ರು. ನಾನು ಈ ಹಾಸ್ಟೆಲ್ ನೋಡಿದ್ರೆ ನನಗೆ ಎಲ್ಲಾನ ಇಲ್ಲಿ ರೂಮ್ ಒಂದ್ ಸಿಕ್ಕಿದ್ರೆ ಸಾಕಂತ ನಾನು ಮಗ ಬ್ಯಾಂಗ್ಳೂರ್ನಾಗ ಹಾಸ್ಟೆಲ್ ಓದ್ತಿದ್ದೆ ಆಸಿಫ್ ಭಾಯ್. ಅದು ನೋಡಿ ನಾನು ಅದಕ್ಕಿಂತ ಜಾಸ್ತಿ ಫೆಸಿಲಿಟೀಸ್ ಕೊಡ್ಬೇಕಂತ ನನ್ನ ಉದ್ದೇಶ ಇತ್ತು, ಅದು ಪ್ರೊವೈಡ್ ಮಾಡಿವಿ ಅಂತ ಹೇಳಿ. ಅಲ್ಲಿ ಹೆಂಗಿತ್ತು ಅಂತ ನಾನು ನೀವು ಹೇಳಕ್ ಅವಸರ ಇದ್ದಿಲ್ಲ, ನಾನು ಅರ್ಥ ಮಾಡ್ಕೊಂಡಿದ್ದೆ. ಅದಕ್ಕೆ ಅದು ತಪ್ಪು ಮೀರಿ ನೀವು ಹೆಂಗೆ ಸುಲಭ ಕೊಟ್ಟಾರ, ಅದು ನಾನು ಅರ್ಥ ಆಯ್ತು ನನಗೆ ಅವಾಗ್ಲೇ. ಮತ್ತು ಸಾರ್ಗೆ 84 ಇಯರ್ ಕಂಪ್ಲೀಟ್ ಐತಿ, 84ನೇ ವರ್ಷ, 85ನೇ ವರ್ಷನಾಗ ಅವರು ಕಾಲಿಟ್ಟಿದಾರ. ನಾವೆಲ್ಲ ದೇವ್ರ ಪ್ರಾರ್ಥನೆ ಮಾಡೋಣ, ಅವ್ರು ಇನ್ನ 100 ವರ್ಷ, ಇನ್ನ 100ಕ್ಕಿಂತ ಹೆಚ್ಚು ವರ್ಷ ಅವ್ರು ಇರ್ಲಿ. ಯಾಕಂದ್ರೆ ಇಂಥ ವ್ಯಕ್ತಿ ನಾವು ಎಷ್ಟು ವರ್ಷ ನಮ್ಗೆ ನಮ್ ಜೊತೆಗೆ ಇರ್ತಿದ್ರೆ ಅಷ್ಟು ನಮ್ಗೆ ಸೊಸೈಟಿಗೆ ಆಗ್ಲಿ, ನಮ್ಮ ಈ ಬಳ್ಳಾರಿಗೆ ಆಗ್ಲಿ, ನಮ್ಮ ಸ್ಟೇಟ್ಗೆ ಆಗ್ಲಿ, ಅವ್ರು ಎಲ್ಲ ಅವ್ರು ಮಾಡಕ ಶಕ್ತಿ ದೇವ್ರು ಕೊಟ್ಟಾರ, ಅವ್ರು ಮಾಡ್ತಾರ, ನಂಬಿಕೆ ಐತೆ. ನಮ್ ವಾರ್ಡಾಗ ಸ್ಕೂಲ್ ಐತೆ, ಗೌರ್ಮೆಂಟ್ ಸ್ಕೂಲ್ ಐತೆ, ಎರಡು ಮೂರು ಸ್ಕೂಲ್ ಇದಾವ. ವರ್ಷ ವರ್ಷ ನನ್ಗೆ ಗೊತ್ತು, ನನ್ಗೆ ಜ್ಞಾಪಕ ಇರಲ್ಲ. ವರ್ಷ ವರ್ಷ ನಮ್ ನವೀನ್ ಸಾಬ್ ಅವ್ರು ಫೋನ್ ಮಾಡ್ತಾರೆ, ನಿಮ್ ಸ್ಕೂಲ್ಗೆ ಏನ್ ಬೇಕಪ್ಪ, ನಿಮ್ ಸ್ಕೂಲ್ಗೆ ಏನ್ ಬೇಕು, ಪೇಂಟ್ ಬೇಕಾ, ಇಲ್ಲ ಬಿಲ್ಡಿಂಗ್ ಬೇಕಾ, ಹೊಸ ಟಾಯ್ಲೆಟ್ಸ್ ಮಾಡ್ಬೇಕಾ, ಇಲ್ಲ ಬುಕ್ಸ್ ಕೊಡ್ಬೇಕಾ, ಏನ್ ಬೇಕು ನಿಮ್ಗೆ, ಸ್ಟೂಡೆಂಟ್ಸ್ ಫೀಸ್ ಬೇಕಾ? ಇವ್ರು ವರ್ಷ ವರ್ಷ ನನ್ಗೆ ಇರಲ್ಲ, ಆ ಡೇಟ್ಗೆ ಆ ಮಂತ್ ಡೆಫಿನೆಟ್ ನವೀನ್ ಅಣ್ಣ ಫೋನ್ ಮಾಡ್ತಾರೆ.